ತಂದೆಯ ಮನೆಯಲ್ಲಿ ಮಗನಿಗಿದ್ದ ಸ್ವಾತಂತ್ರ್ಯ ಮಗನ ಮನೆಯಲ್ಲಿ ತಂದೆಗೆ ಇರಲಿಲ್ಲ. ಸದಾಶಿವ ಶೆಟ್ಟರಿಗೆ ಭಾರೀ ಸಂಭ್ರಮ. ಅಂದು ಬಹಳ ಖುಷಿಯಲ್ಲಿದ್ದರು. ಮಗ 2 ಕೋಟಿಯ ಬಂಗಲೆ ಕಟ್ಟಿ ಅದಕ್ಕೆ ಅಪ್ಪನ ಕನಸು ಎಂದು ಹೆಸರಿಟ್ಟಿದ್ದ. ನಿಜಕ್ಕೂ ಇದು ಅವರ ಕನಸೇ ಆಗಿತ್ತು. ಅವರ ಜೀವಮಾನವಿಡೀ ಕನಸಾಗೇ ಉಳಿದ ಕನಸು ಇಂದು ನನಸಾಗುತ್ತಿದ್ದುದು ಇಡೀ ಮನೆಯನ್ನೊಮ್ಮೆ ಸುತ್ತಾಡಿ ಬಂದರು. ಅದ್ಭುತ ಅರಮನೆಯಂತಿತ್ತು ಮನೆ. ಜೀವಮಾನವಿಡೀ ಹೆಂಡತಿ ಮಗನೊಂದಿಗೆ ಬಾಡಿಗೆ ಮನೆಯಲ್ಲೇ ಕಳೆದಿದ್ದರು ಅವರು. ಅಧ್ಯಾಪಕ ವೃತ್ತಿಯಿಂದ ಬಂದ ಲಾಭವನ್ನೆಲ್ಲ ಒಟ್ಟು ಮಾಡಿ ಒಂದಷ್ಟು ಸಾಲ ಮಾಡಿ ಸ್ವಂತ ವ್ಯಾಪಾರ ಮಾಡಲೆಂದು ಕೈ ಹಾಕಿ ಕೈ ಸುಟ್ಟುಕೊಂಡು ಜೀವಮಾನವಿಡೀ ಮಾಡಿದ ಸಾಲಕ್ಕೆ ಬಡ್ಡಿ ಕಟ್ಟುವುದರಲ್ಲೇ ಕಳೆದಿದ್ದರು. ಜೊತೆಗೆ ಇದ್ದ ಒಬ್ಬ ಮಗನ ವಿದ್ಯಾಭ್ಯಾಸ, ಮದುವೆ ಎಂದು ಇನ್ನಷ್ಟು ಸಾಲ ಮಾಡಿ ಇದ್ದ ಮನೆ ಮಾರಿ ಸಾಲ ತೀರಿಸುವಾಗ ತಲೆಯಲ್ಲಿ ಕೂದಲು ಬೆಳ್ಳಗಾಗಿತ್ತು. ದೊಡ್ಡ ಬಂಗಲೆ ಕಟ್ಟುತ್ತೇನೆ ನೋಡುತ್ತಿರು ಎಂದು ಹೆಂಡತಿ ಮಗನಿಗೆ ಹೇಳುತ್ತಾ ಹೇಳುತ್ತಾ ವಯಸ್ಸು 70 ಕಳೆಯುವಾಗ ಅವರಾಸೆ ಅವರ ಕನಸಾಗಿಯೇ ಉಳಿದು ಬಿಟ್ಟಿತ್ತು. ಎಲ್ಲದರಲ್ಲೂ ಬೆಂಬಲವಾಗಿ ನಿಂತಿದ್ದ ಅರ್ಧಾಂಗಿ ಕಾವೇರಮ್ಮ ಕಳೆದ ವರ್ಷ ಶೆಟ್ಟರನ್ನು ಏಕಾಂಗಿಯಾಗಿ ಬಿಟ್ಟು ಹೋಗಿದ್ದರು. ಇದೆಲ್ಲದರ ನಡುವೆ ಕ್ರಮೇಣ ಮನೆಯಲ್ಲಿ ಮಗ ಹಾಗೂ ಸೊಸೆಯ ಪ್ರಾಧಾನ್ಯತೆ ಹೆಚ್ಚಾಗುತ್ತಿತ್ತು. ಇಂಜಿನಿಯರಿಂಗ್ ಮುಗಿಸಿದ ಮಗ ಒಂದು ಜಾಗವನ್ನು ಖರೀದಿಸಿ ಅಲ್ಲಿ ಮನೆ ನಿರ್ಮಾಣಕ್ಕೆ ಪಂಚಾಂಗ ಹಾಕಿದ್ದ. ಪತ್ನಿ ಹೋದ 6 ತಿಂಗಳೊಳಗೆ ಮನೆಯಲ್ಲಿ ಶೆಟ್ಟರ ಸ್ಥಾನ ಕಡಿಮೆಯಾಗತೊಡಗಿತು. ಮನೆಯಲ್ಲೇ ನಡೆಯುತ್ತಿದ್ದ ಸಮಸ್ಯೆಗಳನ್ನು ಮನಗಂಡ ಮಗ ತಂದೆಯ ಮನವೊಲಿಸಿ ಹೊಸ ಮನೆ ಮುಗಿಯುವ ತನಕ ಇಲ್ಲೇ ಸಮೀಪದ ವೃದ್ಧಾಶ್ರಮದಲ್ಲಿ ಇರುವಂತೆ ಕೇಳಿಕೊಂಡಿದ್ದ. ಹೊಸ ಮನೆಯಲ್ಲಿ ಎಲ್ಲ ಸವಲತ್ತು ಇರುವ ವಿಶೇಷ ಕೊಠಡಿಯನ್ನು ನಿರ್ಮಿಸಿಕೊಡುವುದಾಗಿ ಹೇಳಿದ್ದರಿಂದ ಇನ್ನೇನು ಸ್ವಲ್ಪ ದಿನ ತಾನೆ ಎಂದು ಮಗನ ಆಸೆಯಂತೆ ವೃದ್ಧಾಶ್ರಮಕ್ಕೆ ಹೋಗಲು ಒಪ್ಪಿದ್ದರು ಶೆಟ್ಟರು. ಆಶ್ರಮದಲ್ಲಿ ತನ್ನ ಮಗನ ಬಗ್ಗೆ ಹಾಗೆ ನಿರ್ಮಾಣವಾಗುತ್ತಿದ್ದ ತಮ್ಮ ಹೊಸ ಮನೆಯ ಬಗ್ಗೆ ಎಲ್ಲರಲ್ಲೂ ಹೇಳಿಕೊಂಡಿದ್ದರು ಶೆಟ್ಟರು. ಮೊದಮೊದಲು ಆಗಾಗ ಬರುತ್ತಿದ್ದ ಮಗ ಕೊನೆಗೆ ತಿಂಗಳಿಗೊಮ್ಮೆ, 2 ತಿಂಗಳಿಗೊಮ್ಮೆ ಬರಲು ಶುರು ಮಾಡಿದ. ನಾಳೆ ನಾಳೆ ಎಂದು ಈ ಹೊಸ ಮನೆಯ ನಿರ್ಮಾಣಕ್ಕೆ ತಗಲಿದ್ದು ಬರೋಬ್ಬರಿ 2 ವರ್ಷ. ಅಷ್ಟರಲ್ಲಿ ವೃದ್ಧಾಶ್ರಮದ ಜೀವನ ಅಭ್ಯಾಸವಾಗಿ ಬಿಟ್ಟಿತ್ತು ಶೆಟ್ಟರಿಗೆ. ಮೊದಮೊದಲು ಕಷ್ಟವಾದರೂ ಇನ್ನು ಸ್ವಲ್ಪ ದಿನವಲ್ಲವೇ ಎಂದು ಸಹಿಸಿಕೊಂಡಿದ್ದರು. ಅದೆಲ್ಲದಕ್ಕೂ ಸಾತ್ವಿಕ ಅಂತ್ಯ. ಮಗನ ಅರಮನೆಯಂತಹ ಮನೆಗೆ ತಂದೆಯ ಕನಸು ಎಂದು ಹೆಸರಿಟ್ಟಿದ್ದು ಸದಾಶಿವ ಶೆಟ್ಟರಿಗಂತೂ ಜೀವನದ ಸಂತೃಪ್ತಿಯ ಕ್ಷಣಗಳಾಗಿದ್ದವು. ಅಂದೇಕೋ ಕಾವೇರಿ ಬಹಳವಾಗಿ ನೆನಪಾಗುತ್ತಿದ್ದಳು. ಈ ಕ್ಷಣಗಳನ್ನು ಅನುಭವಿಸಲು ನನ್ನ ಕಾವೇರಿ ಇರಬೇಕಿತ್ತು ಎಂದು ಒದ್ದೆ ಕಣ್ಣುಗಳಲ್ಲಿ ಬೆಳಗ್ಗೆಯಿಂದ ಅನೇಕ ಸಲ ಯೋಚಿಸುತ್ತಿದ್ದರು ಅವರು. ನಿನ್ನೆ ವೃದ್ಧಾಶ್ರಮದ ಆ ವಾಹನ ನನ್ನನ್ನು ಇಲ್ಲಿ ಬಿಟ್ಟು ಹೋಗುವಾಗ ಮಗ, ಸೊಸೆ, ಮೊಮ್ಮಗ ಎಲ್ಲರೂ ಎದುರಾಗಿ ತಂದೆಯ ಕನಸು ಎಂಬ ಮನೆಯ ಮುಂಭಾಗದಲ್ಲಿ ತನಗೆ ಕೊಟ್ಟಿರುವ ಭವ್ಯ ಸ್ವಾಗತ ಸದಾಶಿವ ಶೆಟ್ಟರ ಮನದಲ್ಲಿ ಇನ್ನೂ ಹಾಗೇ ಇತ್ತು. ಆ ವೃದ್ಧಾಶ್ರಮದ ವಾಹನದಲ್ಲಿದ್ದ ಕೆಲವು ವೃದ್ಧರು ಅಂದು ಆಶ್ರಮದಲ್ಲಿ 2 ವರ್ಷಗಳಲ್ಲಿ ಮಗ ಬರ್ತಾನೆ ಮತ್ತೇನಲ್ವಾ, ನಮ್ಮ ಮಗನೂ ಹೀಗೆ ಹೇಳಿಬಿಟ್ಟಿದ್ದ ಎಂದು ತಮ್ಮನ್ನು ಹಂಗಿಸಿದ್ದು, ನನ್ನ ಮಗ ಅಂಥವನಲ್ಲ ಎಂದು ಪದೇ ಪದೇ ಹೇಳುತ್ತಿದ್ದ ಶೆಟ್ಟರಿಗೆ ಇಂದು ಅವರೆಲ್ಲರ ಎದುರು ತಂದೆಯ ಕನಸು ಎಂಬ ಭವ್ಯ ಮಂದಿರದ ಒಳ ಪ್ರವೇಶಿಸುವ ಆ ಸುಂದರ ಕ್ಷಣ ತಮ್ಮ ಜೀವನದ ಮಹಾನ್ ವಿಜಯದ ಕ್ಷಣ ಎಂದುಕೊಂಡರು ಅವರು. ಗೃಹ ಪ್ರವೇಶದ ಎಲ್ಲ ಕಾರ್ಯಕ್ರಮಗಳು ಸುಸೂತ್ರವಾಗಿ ನೆರವೇರಿದವು. ಬಂದ ಎಲ್ಲ ಬಂಧು ಮಿತ್ರರು ಇಂತಹ ಪುಣ್ಯವಂತ ಮಗನನ್ನು ಪಡೆದ ನೀವೇ ಧನ್ಯರು ಎಂದು ಹೇಳಿದ ಒಂದೊಂದು ಮಾತುಗಳು ಶೆಟ್ಟರ ಕಿವಿಯಲ್ಲಿ ಪದೇ ಪದೇ ಝೇಂಕರಿಸುತ್ತಿತ್ತು. ಅಂದು ಒಂದು ದಿನವಿಡೀ ಹೊಸ ಮನೆಯಲ್ಲಿ ತಲೆ ರಾಜಾರೋಷವಾಗಿ ತಿರುಗಿದ್ದೇ ತಿರುಗಿದ್ದು. ಪದೇ ಪದೇ ತಂದೆಯ ಕನಸು ಎಂಬ ನಾಮಫಲಕದ ಎದುರುಗಡೆ ಸೆಲ್ಫಿ ತೆಗೆದುಕೊಂಡು ರಾಜಗಾಂಭೀರ್ಯದೊಂದಿಗೆ ಅಂದಿನ ದಿನ ಕಳೆದರು ಶೆಟ್ಟರು. ಸಂಜೆಯಾಗುತ್ತಿದ್ದಂತೆ ಏನೋ ನೆನಪಾಗಿ ಮತ್ತೊಮ್ಮೆ ಇಡೀ ಮನೆಯನ್ನೊಮ್ಮೆ ಸುತ್ತಿ ಬಂದಿದ್ದರು. ಮನೆಯ ಕೆಳಗೆ ಮತ್ತು ಮೇಲ್ಮಹಡಿ ಇಡೀ ಮನೆಯನ್ನು ಸುತ್ತಿದರು. ಅಲ್ಲಿ ಮಗ ಹೇಳಿದ ತನ್ನ ಕೊಠಡಿ ಯಾವುದೆಂಬುದು ಅವರ ಗಮನಕ್ಕೆ ಬಂದಿರಲಿಲ್ಲ. ರೂಮುಗಳನ್ನು ಹೊರತುಪಡಿಸಿ ಒಂದೆರಡು ರೂಮುಗಳು ಸುಂದರವಾಗಿದ್ದರೂ ಅಲ್ಲಿ ಯಾವುದೇ ಮಂಚಗಳಿರಲಿಲ್ಲ. ಗೊಂದಲಗೊಂಡ ಶೆಟ್ಟರು ಮನಸ್ಸಿನಲ್ಲಿಯೇ ಲೆಕ್ಕ ಹಾಕುತ್ತಾ ಬಡಬಡನೆ ಮಹಡಿಯಿಂದ ಕೆಳಗಿಳಿದರು. ಕೆಳಗಿದ್ದ ಮಗನಲ್ಲಿ ಕೇಳಬೇಕಿತ್ತು ಅವರಿಗೆ, ನನ್ನ ರೂಮು ಯಾವುದಪ್ಪ, ಇಲ್ಲಿ ಇಷ್ಟು ದೊಡ್ಡ ಮನೆಯಲ್ಲಿ ನನ್ನ ಜಾಗ ಯಾವುದು ಎಂದು. ಅಷ್ಟರಲ್ಲಿ ಸಂಜೆ ಸಮಯ 6 ಆಗಿತ್ತು. ಓಡೋಡಿ ಮಹಡಿಯಿಂದ ಕೆಳಗೆ ಬಂದರೆ ಅಲ್ಲಿ ಶೆಟ್ಟರು ಕನಸಲ್ಲೂ ಊಹಿಸದ ಆಘಾತವೊಂದು ಅವರಿಗಾಗಿ ಕಾಯುತ್ತಿತ್ತು. ಕೆಳಗೆ ಮಗನಲ್ಲಿ ತನ್ನ ಕೊಠಡಿಯ ಬಗ್ಗೆ ಕೇಳಲು ಬಾಯಿ ತೆರೆಯಬೇಕೆನ್ನುವಷ್ಟರಲ್ಲಿ ಅಲ್ಲಿ ಬೆಳಗ್ಗೆ ಬಂದಿರುವಂತಹ ತನ್ನನ್ನು ಬಿಟ್ಟು ಹೋದ ಅದೇ ವೃದ್ಧಾಶ್ರಮದ ಗ್ಯಾಂಗ್ ಬಂದಿತ್ತು. ಬಹುಶಃ ಅಲ್ಲಿ ನಾನು ಬಿಟ್ಟಿದ್ದ ಬಟ್ಟೆಗಳನ್ನು ತಂದಿರಬಹುದು ಎಂದು ಎನಿಸಿದ್ದರು ಶೆಟ್ಟರು. ಮನೆಗೆ ಬಂದ ಅತಿಥಿಗಳೊಂದಿಗೆ ಪ್ರೀತಿಯಿಂದ ಮಾತನಾಡಿದರು. ತಮ್ಮ ವೃದ್ಧಾಶ್ರಮದ ನಾಟಕ ಎರಡನೆಯ ಭಾಗ ಮುಂದುವರಿಯುತ್ತಿರುವುದು ಮೇಲ್ನೋಟಕ್ಕೆ ಗೊತ್ತೇ ಆಗಿರಲಿಲ್ಲ ಅವರಿಗೆ. ಯಾವಾಗ ವೃದ್ಧಾಶ್ರಮದ ವಾರ್ಡನ್ ಬನ್ನಿ ಶೆಟ್ಟರೆ, ಹೋಗುವ ನಮ್ಮ ಮನೆಗೆ ಎನ್ನುವಾಗ ಒಂದರೆ ಕ್ಷಣ ಹೌಹಾರಿ ಹೋದರು. ಮಗ, ಸೊಸೆ, ಮೊಮ್ಮಕ್ಕಳು ಒಂದಿಷ್ಟು ದೂರದಲ್ಲಿ ಗೋಡೆಗೆ ಮುಖ ಮಾಡಿ ನಿಂತಿದ್ದರು. ವೃದ್ಧಾಶ್ರಮದ ವಾರ್ಡನ್ ಹಾಗೂ ಮತ್ತೆ ಕೆಲವರು ವೃದ್ಧರು ಶೆಟ್ಟರನ್ನು ಕರೆದೊಯ್ಯಲು ಅವರ ಸಮೀಪ ಬಂದಿದ್ದರು. ಆಶಾ ಗೋಪುರವೊಂದು ಕಣ್ಣೆದುರಿಗೆ ಕಳಚಿ ಬಿದ್ದಾಗ ಶೆಟ್ಟರ ಕಣ್ಣುಗಳು ಮತ್ತೆ ಮಂಜಾಗಿದ್ದವು. ಈಗಲೂ ಮಗನ ಮುಖವನ್ನೇ ನೋಡುತ್ತಿದ್ದರು ಅವರು. ಇಲ್ಲ, ನಮ್ಮಪ್ಪ ನನ್ನ ಜೊತೆ ಇರುತ್ತಾರೆ, ನೀವು ಹೋಗಿ ಎನ್ನುವ ಮಾತುಗಳು ಅವನ ಬಾಯಿಯಿಂದ ಬರಬಹುದೆಂದು ನಿರೀಕ್ಷೆಯಲ್ಲಿ ಕಾಯುತ್ತಿದ್ದರು ಅವರು.
ಸೊಸೆಯಾದರೂ ಮಧ್ಯೆ ಬರಬಹುದೆಂದು ನಿರೀಕ್ಷಿಸಿದ್ದರು. ಆದರೆ ನಿರೀಕ್ಷೆಗಳೆಲ್ಲ ಹುಸಿಯಾಗಿದ್ದವು. ಅದೂ ಅಲ್ಲದೆ ಇಷ್ಟೆಲ್ಲ ನಾಟಕದ ಸೂತ್ರಧಾರಿಗಳೇ ಮಗ ಸೊಸೆ ಎಂಬುದು ಅರಿವಾಗುವಾಗ ಬಹಳ ತಡವಾಗಿ ಹೋಗಿತ್ತು. ತಮಗರಿವೇ ಇಲ್ಲದೆ ಕಣ್ಣಾಲಿಗಳು ತುಂಬಿಕೊಂಡು ಕಣ್ಣೀರು ಕೆನ್ನೆಗಳನ್ನು ತೊಯ್ದು ಜಾರಿ ನೆಲ ಸೇರಿದ್ದವು. ಬಾಯಿಯಿಂದ ಯಾವುದೇ ಮಾತು ಹೊರಡದೆ ಒಂದರೆ ಕ್ಷಣ ಮೌನವಾಗಿ ಬಿಟ್ಟರು ಶೆಟ್ಟರು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಮಗ, ಅಪ್ಪ ಹೋಗಿ ಬನ್ನಿ ಎಂದು ಕಾಲು ಹಿಡಿದು ಆಶೀರ್ವಾದ ಪಡೆದುಕೊಂಡರೆ ಸೊಸೆ ಕೂಡ ಜೊತೆಯಾಗಿದ್ದಳು. ತಲೆ ಮುಟ್ಟಿ ಆಶೀರ್ವದಿಸಿದ ತಂದೆ ಹಿಂತಿರುಗಿ ಕೂಡ ನೋಡದೆ ವೃದ್ಧಾಶ್ರಮದ ವಾಹನವನ್ನೇರಿದ್ದರು. ವಾಹನ ವೃದ್ಧಾಶ್ರಮದತ್ತ ಓಡುತ್ತಿತ್ತು. ಆ ಮನೆಯ ಹೆಸರ ಫಲಕ ತಂದೆಯ ಕನಸು ನಿಧಾನವಾಗಿ ಕಣ್ಮರೆಯಾಗಿ ಕೊನೆಗೆ ಮಾಯವಾಗಿ ಕೊನೆಗೂ ಆ ತಂದೆಯ ಪಾಲಿಗೆ ಕನಸಾಗಿಯೇ ಉಳಿದು ಬಿಟ್ಟಿತು. ಸಮಾಜಕ್ಕೆ ತೋರಿಸಲಷ್ಟೇ ತಂದೆಯ ಆಶೀರ್ವಾದ ಬೇಕಿತ್ತು ಮಗನಿಗೆ. ಶೆಟ್ಟರ ಕಣ್ಣುಗಳು ಇನ್ನೂ ಮಂಜಾಗುತ್ತಲೇ ಇತ್ತು. ತಂದೆಯ ಮನೆಯಲ್ಲಿ ಮಗನಿಗಿದ್ದ ಸ್ವಾತಂತ್ರ್ಯ ಮಗನ ಮನೆಯಲ್ಲಿ ತಂದೆಗಿರಲಿಲ್ಲ. ಅದೆಷ್ಟು ಕ್ರೂರ ಸತ್ಯ ನೋಡಿ. ಮನೆಗೆ ತಂದೆಯ ತಾಯಿಯ ಕನಸು, ತಮ್ಮ ಕಾರು ರಿಕ್ಷಾಗಳ ಮೇಲೆ ತಾಯಿ ತಂದೆಯರ ಆಶೀರ್ವಾದ, ಸ್ಟೇಟಸಲ್ಲಿ ತಂದೆ ತಾಯಿಯರ ಫೋಟೋ, ಅದಕ್ಕೊಂದಿಷ್ಟು ಮ್ಯೂಸಿಕ್ ಹಾಡು ಹಾಕುವ ಅದೆಷ್ಟು ಮಕ್ಕಳು ನಿಜ ಜೀವನದಲ್ಲಿ ತಂದೆ ತಾಯಿಯರ ಆಸೆ ಕನಸುಗಳನ್ನು ಈಡೇರಿಸುತ್ತಾರೆಯೇ? ಇದೆಲ್ಲ ಕೇವಲ ಸಮಾಜದೆದುರ ತಮ್ಮ ಸ್ಟೇಟಸ್ ಪ್ರದರ್ಶಿಸಲಷ್ಟೇ. ನಿಜ ಜೀವನದಲ್ಲಿ ತಂದೆ ತಾಯಿಯರನ್ನು ಮರೆಯುವ ಇಂತಹ ಕ್ರೂರಿ ಮಕ್ಕಳು ಈ ಕತೆ ಓದಿಯಾದರೂ ಬದಲಾಗಲಿ ಎಂಬುದು ಈ ಕತೆಯ ಆಶಯ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.